ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ನಮ್ಮ ಜೊತೆ ಇವತ್ತು ಶಾಸಕರಾದಂಥ ಶ್ರೀವತ್ಸ ಅವರು ಇರುವಂಥದ್ದು. ಬಿಜೆಪಿಯಿಂದ dharmasthala ಪರವಾಗಿ ಧರ್ಮ ಯುದ್ಧ ಅಂತ ಒಂದು ಹೋರಾಟವನ್ನು ಹಮ್ಮಿಕೊಂಡಿರುವಂಥದ್ದು. ಇಡೀ ಒಂದು ವಾರಗಳ ಕಾಲ ಈ ಹೋರಾಟ ಎಲ್ಲ ರಾಜ್ಯದಲ್ಲೂ ಕೂಡ ಹೋರಾಟ ಮಾಡೋದಕ್ಕೆ ಕೂಡ ತೀರ್ಮಾನ ಮಾಡುವಂಥದ್ದು ಬಗ್ಗೆ ಮಾತಾಡೋಕ್ಕೆ ಶಾಸಕರಾದಂಥ ಶ್ರೀವತ್ಸ ಅವರು ಇದ್ದಾರೆ. ಸರ್, ಈಗ dharmasthala ಪರವಾಗಿ ಧರ್ಮ ಉಳಿವಿಗಾಗಿ ಹೋರಾಟ ಅಂತ ಏನು ಸರ್ ಅದು?
ಮಂಜುನಾಥನ ಮೇಲೆ ಇಷ್ಟೊಂದು ಅಪಪ್ರಚಾರ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೀತಾ ಇರುವಂಥ ಸಂದರ್ಭದಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಅನ್ನುವಂಥದ್ದನ್ನು ರಾಜ್ಯದ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಭಾಗ. ಒಂದು, ಆ ಜಾಗದ ಪಾವಿತ್ರ್ಯತೆ ಉಳಿಬೇಕು. ತಪ್ಪು ಮಾಡಿದ್ದಾರೆ, ತಪ್ಪಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಅದರದೇ ಆದಂಥ ಕಾನೂನು ಕ್ರಮ ಇದೆ, ಅದ್ರ ಬಗ್ಗೆ ನಾವ್ಯಾರೂ ಮಧ್ಯೆ ಬರಲ್ಲ. ಆದರೆ ಧರ್ಮಸ್ಥಳಕ್ಕೆ ಹೋಗೋದೇ ಅಪರಾಧ, ಮಂಜುನಾಥಂದೇ ಅಪರಾಧ, ದರ್ಶನನೇ ಮಾಡಬೇಡಿ, ಇಷ್ಟೊಂದು ಅನ್ಯಾಯ ಮಾಡಿರೋರು ಅಂದ್ರೆ ಅನ್ಯಾಯ ಮಾಡಿರೋದು ಮಂಜುನಾಥ ಏನು ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಏನು ನಾವೆಲ್ಲ ಕೋಟ್ಯಾಂತರ ಭಕ್ತರಿದ್ದಾರೆ, ಆ ಥರದ ಭಕ್ತರ ಭಾವನೆಗಳಿಗೆ ಘಾಸಿ ಆಗದೆ ಇರಲಿ, ಮತ್ತೊಮ್ಮೆ ಧರ್ಮದ ಉಳಿವು ಇವತ್ತು ಅವಶ್ಯಕತೆ ಇದೆ ಅನ್ನುವಂಥದ್ದು. ಯಾಕಂದರೆ 10-15 ಗುಂಡಿ ತೋಡಿದ್ರೆ ಏನೂ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾಳೆಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಭಟನೆ ಅಂತಾಗಿದೆ. ಅದಾದಮೇಲೆ ಗೌರಿ ಗಣೇಶ ಹಬ್ಬದ ನಂತರ ಧರ್ಮಸ್ಥಳಕ್ಕೆ ಹೋಗಬೇಕು ಅನ್ನುವಂಥದ್ದು ಸೂಚನೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ನಾವೆಲ್ಲ ಕಡೆ 224 ವಿಧಾನಸಭಾ ಕ್ಷೇತ್ರದಲ್ಲೂ ನಾಳೆ ನಡೀತಾ ಇದೆ.
ಓಕೆ, ಅಂದರೆ ಇದು ನಿರಂತರವಾದ ಧರ್ಮಸ್ಥಳದ ಪರವಾಗಿ ಹೋರಾಟ ಇರುವಂಥದ್ದು. ಮತ್ತೊಂದು ಕಡೆ dharmasthala ಸಂಬಂಧಪಟ್ಟಂತೆ ಕೂಡ ಏನು ಸಂತ್ರಸ್ತರ ಏನು ಅವರ ನ್ಯಾಯಕ್ಕಾಗಿ ಕೂಡ ಹೋರಾಟ ಮಾಡ್ತಾ ಇರುವಂಥದ್ದು. ಇದೇನು ಅನ್ಸುತ್ತೆ ಸರ್ ಇದು?
ಅಲ್ಲ, ಧರ್ಮಸ್ಥಳದಲ್ಲಿ ಏನಾದರೂ ಅನ್ಯಾಯ ಆಗಿದೆ ಅಂತ ಆದರೆ ಅಲ್ಲಿ ಸೌಜನ್ಯದಿಂದ ಹಿಡಿದು ಆ ಥರದ ಹತ್ಯೆ ಪ್ರಕರಣಗಳಿದೆ ಅಂತ ಆದರೆ ಅದಕ್ಕೆ ಬೇಕಾದಂಗೆ ತನಿಖೆಗಳು ನಡೀತಾ ಇದೆ. ಅವಾಗ ತಪ್ಪಿತಸ್ಥರು ಅಂತ ಪ್ರೂವ್ ಆದಾಗ ಏನಾದರೂ ಆಗಲಿ. ಅಕಸ್ಮಾತ್ ಯಾರೋ ಮಾಡಿದ್ದಾರೆ ಅಂದರೆ dharmasthala ಕ್ಷೇತ್ರ ಏನು ಮಾಡಿದೆ, ಯಾರೋ ಇಂಡಿವಿಜುವಲ್ ಮಾಡಿದ್ರೆ ಅದು ಕ್ಷೇತ್ರ ಏನು ಬಂತು? ಆ ಹಿನ್ನೆಲೆಯಲ್ಲಿ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದನ್ನು ನಾವು ಟಿವಿಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೀವಿ. ಹೋಗೋದೇ ಅಪರಾಧ, ದೇವರನ್ನ ಪ್ರಾರ್ಥನೆ ಮಾಡೋದೇ ಅಪರಾಧ, ಆ ಕ್ಷೇತ್ರಕ್ಕೆ ಕಾಲಿಟ್ರೇ ಅಪರಾಧ ಮಾಡ್ದಂಗೆ ಅಂತೆಲ್ಲ ಏನು ಬರ್ತಾ ಇದೆ, ಅದರ ವಿರುದ್ಧ ನಮ್ಮ ಹೋರಾಟ ಬಿಟ್ಟರೆ ಯಾವುದೇ ಪ್ರಕರಣದ ತನಿಖೆ ಅಥವಾ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದನ್ನು ನನ್ನ ಧರ್ಮಾಧಿಕಾರಿಯವರು ಹೇಳಿದ್ದಾರೆ.
ಅಂದ್ರೆ ಅದರ ಹೆಸರಲ್ಲಿ ಅಪಪ್ರಚಾರ ನಡೀತಾ ಇದೆ ಅಂತ ಸರ್.
ಹೆಸರಿನಲ್ಲಿ ಅಪಪ್ರಚಾರ
ಈಗ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಸರ್ಕಾರ ಯಾವ ರೀತಿ ಕುಮ್ಮಕ್ಕಿದೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ. ಈಗ ಅವನು ತಂದು ಬುರುಡೆ ತಂದ, ಬುರುಡೆ ಎಲ್ಲಿಂದ ಬಂತು, ತೆರಿಗೆಗೆ ಯಾರು ಅನುಮತಿ ಕೊಟ್ಟಿದ್ರು, ಎನ್ಕ್ವೈರಿ ಮಾಡಬೇಕಾಗಿತ್ತಲ್ಲ. ಅನಾಮಿಕ ಅಂದರೆ ಆಯ್ತು, ಅನಾಮಿಕನ್ 24 ಅವರ್ಸ್ ಇಟ್ಕೋತಾ ಇದ್ದಾರಾ? ಇಲ್ಲ, 8 ಗಂಟೆ ಕಾಲ ಆದಮೇಲೆ ಕಳಿಸ್ತಾ ಇದ್ದಾರೆ. ಆ ಮಿಕ್ಕಿದ ಅವಧಿಯಲ್ಲಿ ಎಲ್ಲಿರ್ತಾನ ಅವನು? ಆ ಹಿನ್ನೆಲೆಯಲ್ಲಿ ಸರ್ಕಾರ ಹೆಚ್ಚು ತನಿಖೆ ಮಾಡಬೇಕಾಗಿತ್ತು. ಈಗಾಗಲೇ ಒಂದು ಮಧ್ಯಂತರ ವರದಿಯನ್ನು ಕೊಡಬೇಕಾಗಿತ್ತು. ತನಿಖೆಯನ್ನು ಹಳ್ಳ ಹಿಡಿತಿರ್ಲಿಲ್ಲ, ತನಿಖೆಯನ್ನು ದಿಕ್ಕು ತಪ್ತಿರ್ಲಿಲ್ಲ.
ಯಾವುದನ್ನೂ ಮಾಡದೆ ಸರ್ಕಾರದ ಸಹಾನುಭೂತಿ ಇದೆ ಅನ್ನುವಂಥದ್ದು ವ್ಯಾಪಕವಾಗಿ
ಏನು ಉದ್ದೇಶ ಸರ್ ಸರ್ಕಾರಕ್ಕೆ?
ಸರ್ಕಾರ ಹೇಳ್ತಿದ್ದಾರೆ. ನಾವು ತನಿಖೆನ ಏನೋ ಸಹಾನುಭೂತಿ ಕೊಟ್ಟಿದ್ದಾರೆ ಅಂತ ಯಾವ ಅನಾಮಿಕನ ಮಾತೇ ವೇದವಾಕ್ಯ ಆಗ್ಬಿಟ್ರೆ ನಾಳೆ ಇನ್ಯಾವನೋ ನಾ ಏನೊಂದಷ್ಟು ಕೊಲೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಎಲ್ಲ ಕಡೆ ಅಗಿಯೋಕ್ಕಾಗತ್ತಾ, ತೊಡೋಕ್ಕಾಗತ್ತಾ?
ಅಲ್ಲ, ಏನು ಉದ್ದೇಶ, ಯಾವ ರೀತಿ ಅಂತ ಏನು ಅನ್ಸುತ್ತೆ ನಿಮ್ಗೆ? ಯಾಕೆ ಬೇರೆ ಇದರಿಂದ ಬೇರೆ ಏನಾದರೂ ಕೂಡ ಉದ್ದೇಶ ಇದೆಯಾ? ಅಂದ್ರೆ ಬೇರೆ ಈಗ ನೀವು ಹೈಕಮಾಂಡ್ ಅಂತ ಸೆಳೆಯಿರುವಂಥದ್ದು, ಬೇರೆ ಬೇರೆ ಸಂಸ್ಥೆ ಇವೆಲ್ಲ ಕೂಡ ಬರ್ತಾರಂಥದ್ದು ನಿಮ್ಗೇನು ಅನ್ಸುತ್ತೆ?
ಅಲ್ಲ, ಒಟ್ಟು ನಮ್ಮ ಹಿಂದೂ ಧರ್ಮದ ಹಿಂದೂ ಪಾವಿತ್ರ್ಯದ ಧಾರ್ಮಿಕ ಕ್ಷೇತ್ರದ ಮೇಲೆ ನಡೀತಾ ಇರುವಂಥ ಈ ಒಂದು ಅಪಪ್ರಚಾರ. ತಿರುಪತಿ ಆಯಿತು, ಕೇರಳ ಆಯಿತು, ಕೇರಳದಲ್ಲಿ ತ್ರಿವೇಂದ್ರಂ ಆಯಿತು, ಅಯ್ಯಪ್ಪ ಸ್ವಾಮಿ ಭಕ್ತರು ಮಹಿಳೆ ಹೋಗ್ಬೋದು ಅಂತ ಕೂಗು ಬಂತು, ಈಗ ಧರ್ಮಸ್ಥಳಕ್ಕೆ ಬಂದಿದೆ. ಇದೇ ಥರ ಬಿಟ್ಟರೆ ನಾಳೆ ಚಾಮುಂಡಿ ಬೆಟ್ಟಕ್ಕೂ ಬರುತ್ತೆ, ಮಹದೇಶ್ವರನ ಬೆಟ್ಟಕ್ಕೂ ಬರುತ್ತೆ. ಅಂದರೆ ಎಲ್ಲಿ ಹೆಚ್ಚು ಜನ ಹೋಗ್ತಾ ಇದ್ದಾರೋ ಅಲ್ಲಿ ಹೋಗ್ದದ್ದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಆ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಹೋಗೋದೇ ಅಪರಾಧ ಅನ್ನುವಂಥ ರೀತಿ ಬಿಂಬಿಸ್ತಾ ಇದ್ದಾರೆ. ಅದು ಆಗಬಾರದು ಅನ್ನೋ ಕಾರಣಕ್ಕೆ ನಾಳೆ ಧರ್ಮ ಉಳಿಸಿ ಅನ್ನುವಂಥದ್ದನ್ನು ಮಾಡ್ತೇವೆ.
ಅಂದ್ರೆ ದೇವಸ್ಥಾನಗಳಿಗೆ, ಹಿಂದೂ ಧರ್ಮದ ಹಿಂದೂ ದೇವಾಲಯಗಳಲ್ಲಿ ಜಾಸ್ತಿ ಜನ ಹೋಗ್ತಾರೆ ದೇವಸ್ಥಾನಗಳಿಗೆ, ಅದನ್ನ ಟಾರ್ಗೆಟ್ ಮಾಡಿದಾರೆ ಅಂತ ಹೇಳ್ಬೋದಾ?
ಹೌದು, ತಿರುಪತಿಲಿ ಅದೇ ತಾನೇ ಆಗಿದ್ದು, ಕೇರಳದಲ್ಲಿ ಅದೇ ಆಗಿದ್ದು, ಆಮೇಲೆ ತ್ರಿವೇಂದ್ರಮಲ್ಲಿ ನಾವು ಇದನ್ನು ಹುಡುಕ್ತೀವಿ, ಆಭರಣಗಳನ್ನ ಹುಡುಕ್ತೀವಿ ಅಂತ ಹೋಗಿದ್ದು, ಏನು ಸೂಚಿಸುತ್ತಿದ್ದು? ಈಗ ಕರ್ನಾಟಕದ ಒಂದು ದೇವಸ್ಥಾನ ಇದನ್ನು ಬಿಡ್ತಾ ಬಂದರೆ ಹಿಂಗೆ ಶುರು ಮಾಡ್ತಾರೆ. ಎಲ್ಲೆಲ್ಲಿ ಭಕ್ತರು ಜಾಸ್ತಿ ಹೋಗ್ತಾ ಇದ್ದಾರೆ ಆಗೆಲ್ಲ ಕಡೆ ಶುರು ಮಾಡ್ತಾರೆ.
ಅಂದ್ರೆ ಭಕ್ತರು ಜಾಸ್ತಿ ಹೋಗೋ ಕಡೆ ಅಂತಂದ್ರೆ ಇದೆಲ್ಲ ವೆಸ್ಟರ್ನ್ ಇಂಟ್ರೆಸ್ಟ್ ಇದೆ ಅಂತ ಅನ್ಸುತ್ತೆ ನಿಮಗೆ.
ಹೌದು, ಸಿ ಯಾವ್ದಾದ್ರು ಸಿ ದೇವಸ್ಥಾನಕ್ಕೆ ಮಾಡ್ತಾರಾ, ಸಿ ಗ್ರೇಡಿನ ದೇವಸ್ಥಾನಕ್ಕೆ ಮಾಡ್ತಾರೆ, ಬಿ ಗ್ರೇಡಿನ ದೇವಸ್ಥಾನಕ್ಕೆ ಮಾಡ್ತಾರೆ? ಮಾಡೋದಿಲ್ಲ. ಎಲ್ಲವೂ ಎಲ್ಲಿ ವರಮಾನ ಇದೆ, ಭಕ್ತರು ಎಲ್ಲಿ ಜಾಸ್ತಿ ಹೋಗ್ತಿದ್ದಾರೆ, ಇದನ್ನು ಬೇರೆ ಧರ್ಮದ ಯಾವ್ದಾದ್ರು ಒಂದು ಇದಕ್ಕೆ ಮಾಡಿದರೆ ಬಿಡ್ತಿದ್ರಾ? ಇವತ್ತು ಹಿಂದೂ ಧರ್ಮ ಇಷ್ಟು ಸಹಿಷ್ಣುತೆ ಇದೆ ಅನ್ನೋ ಕಾರಣಕ್ಕೆ ಅಪಪ್ರಚಾರ ನಡೆದ್ರೆ ಎಲ್ಲದರ ವಿರುದ್ಧ ಮಾತನಾಡುವಂಥ ಮತ್ತು ಈ ಎಲ್ಲ ಷಡ್ಯಂತರ ವಿರುದ್ಧ ನಿಂತ್ಕೋಬೇಕು ಅನ್ನುವಂಥ ರೀತಿಯಲ್ಲಿ ನಾಳೆ ಹೋರಾಟದ ಕರೆ ಕೊಟ್ಟಿದೆ.
ಇದೇ ರೀತಿ ಮುಂದುವರೆದ ನಾಳೆ ಏನಾಗ್ಬೋದು ಸರ್ ಈ ಷಡ್ಯಂತ್ರ ಮುಂದುವರೆದ ನಿಮ್ಮ ಪ್ರಕಾರ?
ಅದೇ ಹೇಳಿದ್ದು, ಇದು ಬಿಟ್ಟರೆ ನಾಳೆ ಎಲ್ಲ ದೇವಸ್ಥಾನಕ್ಕೆ ಕೈ ಹಾಕ್ತಾರೆ. ವರಮಾನ ಎಲ್ಲೆಲ್ಲಿ ಬರ್ತಿದೆ ಅಥವಾ ಭಕ್ತರು ಎಲ್ಲೆಲ್ಲಿ ಜಾಸ್ತಿ ಹೋಗ್ತಿದ್ರೆ ಶುರು ಮಾಡ್ತಾರೆ. ಈಗ ಕುಕ್ಕೆ ಸುಬ್ರಹ್ಮಣ್ಯ ಸರ್ಪದೋಷಕ್ಕೆ ಹೆಸರುವಾಸಿ, ನಾಳೆ ಶುರು ಮಾಡ್ತಾರೆ. ಇದಕ್ಕೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಸ್ಟಾರ್ಗಳು ಬಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪದೋಷ ನಿವಾರಣೆಗೆ ಬರ್ತಾರೆ, ನಾಳೆ ಶುರು ಮಾಡ್ತಾರೆ. ಮೊದಲೊಂದು ದಿವಸ ಒಂದೆರಡು ದಿವಸ ಮಡೆ ಸ್ನಾನ ಆಯಿತು, ಈಗ ಶುರು ಮಾಡ್ತಾರೆ ಸರ್ಪದೋಷನೂ.
ಕೇವಲ ಇದು ರಾಜ್ಯಕ್ಕೆ ಸಂಬಂಧಪಟ್ಟಂತಲ್ಲ, ಬೇರೆದೇನಾದ್ರು ಕೂಡ ಇದೆ ಅಂತನಾ? ವಿದೇಶ ಆ ಥರ?
ಕಾನ್ಸ್ಪಿರೆನ್ಸಿ ಇರಬಹುದು ಅಂತ, ವಿದೇಶದ ಹಣ ಬಂದಿದೆ ಅಂತಿದೆ, ವಿದೇಶದ ಫೋನ್ ಕಾಲ್ ಬಂದಿದೆ ಅಂತಿದೆ, ಅದು ಇರ್ಬೋದು ಅಂತಿದೆ. ನೋಡೋಣ ಎಲ್ಲ ಏನು ಮಾಡ್ತಾರೆ.
ವೀಕ್ಷಕರೇ, ಇದು ಶ್ರೀವತ್ಸ ಅವರ ಹೇಳಿಕೆ, ಶಾಸಕರಾದಂಥ ಶ್ರೀವತ್ಸ ಅವರ ಅಭಿಪ್ರಾಯ. ಅವ್ರು ಹೇಳ್ತಾ ಇರುವಂಥದ್ದು, ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ, ಅದು ಹಿಂದೂ ದೇವಾಲಯಗಳ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಹೆಚ್ಚು ಜನ ಬರ್ತಾರೋ ಆ ದೇವಾಲಯಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಮುಂದೆ ಬೇರೆ ಬೇರೆ ದೇವಾಲಯಗಳು ಕೂಡ ಇದು ವಿಸ್ತರಿಸ್ಬೋದು ಅನ್ನುವಂಥ ಆತಂಕವನ್ನ, ಒಂದಷ್ಟು ಅನುಮಾನಗಳನ್ನ, ಪ್ರಶ್ನೆಗಳನ್ನ ಎತ್ತಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.